Happy Ganesha Chaturthi.
ವರ್ಷ ತೆಂಗಿನಕಾಯಿ ಗರಿಯಿಂದ ತಯಾರಿಸುತ್ತೇವೆ.
Wow!
Save environment, save earth.
ಖಾಲಿ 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 ಊಟ ಅಲ್ಲ, ಖಾಲಿ ಖಾಲಿ.
ಹಾಯ್ ಪುಟ್ಟ, ಹೇಗಿದ್ದೀರಾ?
ನಾವೆಲ್ಲ ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. ಏನ್ ವಿಶೇಷತೆ ನಡೀತಿದೆ ಇವತ್ತು ನಿಮ್ ಸ್ಕೂಲಲ್ಲಿ? ಇಬ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ. ಏನ್ ಮಾಡ್ತಾ ಇದ್ದೀರಾ ಇವತ್ತು ನಿಮ್ ಸ್ಕೂಲಲ್ಲಿ?
ನಮ್ಮ ಸ್ಕೂಲಲ್ಲಿ ಗೌರಿ ಗಣೇಶನ ಹಬ್ಬ ಆಚರಿಸ್ತಿದೀವಿ.
ಹೌದಾ?
ಹೌದು.
ಈ ವರ್ಷದ ಗೌರಿ ಗಣೇಶ ಹಬ್ಬದ್ದು ಏನ್ ವಿಶೇಷತೆ, ಏನ್ ಥೀಮ್ನ ಇಟ್ಕೊಂಡಿದ್ದೀರಾ ಈ ವರ್ಷ?
ಕಳೆದ ವರ್ಷ ಮಣ್ಣಿನ ಗಣಪತಿಯನ್ನು ತಯಾರಿಸಿದ್ವಿ. ಈ ವರ್ಷ ತೆಂಗಿನಕಾಯಿ ಗರಿಯಿಂದ ತಯಾರಿಸುತ್ತೇವೆ.
ವಾವ್, ತೆಂಗಿನಕಾಯಿ ಗರಿಯಿಂದ ನೀವು ಈ ಸತಿ ಮಾಡಿದ್ದೀರಾ. ಅಂಡ್ ಅದ್ರಲ್ಲೂ ಗೋ ಗ್ರೀನ್ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದ್ದೀರಾ. ನಿಜವಾಗ್ಲೂ ಆಚೆ ಎಲ್ಲ ನಾವು ಹೋದಾಗ ನಮಗೆ ಗಣೇಶವನ್ನ POP ಇಂದ ಮಾಡ್ತಾರೆ. ಅದರಿಂದ ನಮ್ಮ ಎನ್ವೈರನ್ಮೆಂಟಿಗೂ ತುಂಬಾ ಹಾಳಾಗುತ್ತೆ, ಜೀವಿಗಳು, ಅಕ್ವೆಟಿಕ್ ಅನಿಮಲ್ಸಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಬಟ್ ನಿಮ್ಮ ಸ್ಕೂಲಲ್ಲಿ ಒಂದು ಆಸಮ್ ಆಗಿರೋ ಒಂದು ಕಾನ್ಸೆಪ್ಟ್ ಇಂದ ನೀವು ಬಂದಿದ್ದೀರಾ, that is Go Green Ganesha. ಇದರಿಂದ ನಿಮಗೂ ಏನು ಹಾರ್ಮ್ ಆಗಲ್ಲ, ನಿಮ್ಮ ಪರಿಸರಕ್ಕೂ ಏನು ಹಾರ್ಮ್ ಆಗಲ್ಲ. And it is a very amazing ಆದಂಥ ಒಂದು ಕಾನ್ಸೆಪ್ಟ್. ಸೊ ನೀವು ಹೆಂಗೋ ಇಲ್ಲ ಗಣೇಶ ಹಬ್ಬನ ಆಚರಿಸ್ತಾ ಇದ್ದೀರಾ. ಇಲ್ಲಿ ನೋಡಿದ್ರೆ ನಂಗೆ ನಿಜ ಹೊಟ್ಟೆ ಹಸಿತಿದೆ. ಇಷ್ಟೊಂದು ಒಳ್ಳೊಳ್ಳೆ ಐಟಮ್ಸ್ ಇಲ್ಲಿ ತಂದಿಟ್ಟಿದ್ದೀರಾ. ಯಾರು ತಂದಿದ್ದು, ಯಾರು ಮಾಡ್ಕೊಂಡ್ ಬಂದಿರೋದು?
ನಾವೆಲ್ಲ ಸೇರಿ ಮನೆಯಿಂದ ಮಾಡ್ಕೊಂಡು ತಂದಿಟ್ಟಿದ್ದೀವಿ.
ಎಲ್ಲರೂ ಒಟ್ಟಿಗೆ ಸೇರಿ ಮನೆಯಿಂದನಾ?
ಹಾ.
ಇದಕ್ಕಿಂತ ಒಳ್ಳೆ ಸ್ಟಾರ್ಟ್ ಏನ್ ಬೇಕು? ಹಬ್ಬದ ದಿನ ಸ್ಕೂಲಲ್ಲಿ ಎಲ್ಲಾ ಫ್ರೆಂಡ್ಸು ಒಟ್ಟಿಗೆ ಇಂಥ ಒಳ್ಳೊಳ್ಳೆ ರುಚಿ ರುಚಿಯಾದ ನೈವೇದ್ಯಕ್ಕೆ ತಂದಿಟ್ಕೊಂಡಿರೋದು. ಇದ್ರಲ್ಲಿ ನಿಮ್ಮ ಮನೆಯಿಂದ ಏನ್ ತಂದಿದ್ದೀರಾ ನೀವು?
ನಮ್ಮನೆಯಲ್ಲಿ ತಂದಿರ್ತೀವಿ.
ಚಕ್ಲಿ ನಿಮ್ಮ ಮನೆಯಿಂದನಾ?
ಚಕ್ಲಿ ಅಲ್ಲ ಅದು.
ಅದು ಪಲ್ಯ ನಿಮ್ಮ ಮನೆಯಿಂದನಾ? ನೈಸ್. ನೋಡೋಣ, ದೇವ್ರಿಗಂತೂ ತುಂಬಾ ಇಷ್ಟ ಆಗಿದೆ. ಈಗ ಎಲ್ಲರಿಗೂ ಇಡೀ ಹಾಸನ ಜನತೆ ನೋಡ್ತಾ ಇದೆ. ನಿಮಗೆ ಕಾನ್ಸೆಪ್ಟ್ ಅಂತೂ ಸೂಪರ್ ಆಗಿ ಇಷ್ಟ ಆಗುತ್ತೆ.
Vinayaka Vighnaraja Daiva Madhura Ganadhipa Apyekadanta Heramba Lambodara Gajanana. Our school has always promoted the motto, "Save environment, save earth." With this, like every year we are celebrating Ganesha Chaturthi with the concept of eco-friendly Ganesha. Lord Ganesha is revered as the remover of obstacles and god of beginnings.
With this, I am Trijit from Yash International Academy. This year for Ganesha Chaturthi, our school opted for an eco-friendly Ganesha made from coconut leaves to minimize harm to the environment and sent out a message to all that we can follow our tradition by also contributing to save our environment.
Happy Gauri Ganesha from Yash International School.
Happy Gauri Ganesha from Yash International School.
Hi ಪುಟ್ಟ. ಹಾಯ್.
ಏನ್ ನಿಮ್ಮ ಹೆಸರು?
ಯಶ್ ಆರ್ಯನ್.
ಯಾವ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಿದ್ದೀರಾ?
Fourth standard.
ಇವತ್ತು ನಿಮ್ ಫ್ರೆಂಡ್ಸ್ ಜೊತೆ ಎಲ್ಲ ಕುತ್ಕೊಂಡು ಊಟ ಮಾಡ್ತಿದ್ದೀರಾ, ಏನ್ ವಿಶೇಷ ಇವತ್ತು?
ಯಾಕೆಂದ್ರೆ ಎಲ್ಲರ ಮದರ್ಸು ಪ್ರೀತಿಯಿಂದ ನಾವು ತಿನ್ಲಿ ಅಂತ ಫುಡ್ ಎಲ್ಲ ಕಳ್ಸಿಕೊಟ್ಟಿದ್ದಾರೆ. ಶೇರಿಂಗ್ ಶೇರಿಂಗ್ ಅಂಡ್ ಕೇರಿಂಗಿಗೆ.
ವಾವ್, ನಿಮ್ ಸ್ಕೂಲಲ್ಲಿ ಎಂತ ಒಳ್ಳೆ ಕಾನ್ಸೆಪ್ಟ್ ಹೇಳ್ಕೊಡ್ತಿದ್ದಾರೆ, ಶೇರಿಂಗ್ is caring. ಹೆಂಗ್ ಅನಿಸ್ತಿದೆ ಇವತ್ತು ನಿಮ್ ಫ್ರೆಂಡ್ಸ್ ಜೊತೆ ಕುತ್ಕೊಂಡು ಒಟ್ಟಿಗೆ ವೆರೈಟಿ ವೆರೈಟಿ?
ತುಂಬಾ ಖುಷಿ ಇದೆ, ತುಂಬಾ ಖುಷಿ ಆಗ್ತಿದೆ.
ತುಂಬಾ ಖುಷಿ ಇದೆಯಾ? ತುಂಬಾ ಖುಷಿ ಆಗ್ತಿದೆ. ಏನೇನ್ ಊಟ ಮಾಡ್ದೆ ಇವತ್ತು? ಏನೇನ್ ಪ್ಲೇಟಲ್ಲಿ ಇದೆ ನಿಂದು?
ಒಬ್ಬಿಟ್ಟು, ಆಮೇಲೆ ಕಾಳುಸ್ಲಿ, ಆಮೇಲೆ ಮೋದಕ, ಕರ್ಜಿಕಾಯಿ ಬಂದಿತ್ತು, ಎಲ್ಲ ಬಂದಿತ್ತು.
ಎಲ್ಲ ಒಂದೇ. ಏನ್ ವಿಶೇಷ ಇವತ್ತು? ಯಾವ ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದೀರಾ?
ಯಾಕೆಂದ್ರೆ ನಾವು ಕೃಷ್ಣ ಜನ್ಮಾಷ್ಟಮಿ ಮತ್ತೆ ಗಣೇಶ ಚತುರ್ಥಿಯನ್ನ ಆಚರಿಸುತ್ತಿದ್ದೀವಿ.
ಸೊ ಎಲ್ಲರೂ ಒಟ್ಟಿಗೆ ಸೇರಿ ನಿಮ್ ಮನೆಗಳಿಂದ ಅಡ್ಗೆನ ಊಟ ಒಬ್ಬೊಬ್ರು ಒಂದೊಂದ್ ವೆರೈಟಿ ತಂದು ಎಲ್ಲ ಫ್ರೆಂಡ್ಸ್ ಒಟ್ಟಿಗೆ ಸೇರಿ ಊಟ ಮಾಡ್ತಿದ್ದೀರಾ?
ಹಾ, ಹೌದು.
ನೈಸ್, ತುಂಬಾ ಖುಷಿ ಆಗ್ತಿದ್ಯಾ? ನಿಮ್ಮ ಹೆಸರು ಏನ್ ಪುಟ್ಟ?
ಎಸ್, ನನ್ನ ಹೆಸರು ಹಿತಾರ್ಥ.
ಯಾವ ಸ್ಟ್ಯಾಂಡರ್ಡ್ ನೀವು?
Fourth standard.
Fourth standard. Full ಇವತ್ತು ಟೇಸ್ಟಿ ಇತ್ತ ಊಟ? ಫುಲ್ ಒಂಚೂರು ಬಿಡ್ದಲ್ಲ ಊಟ ಮಾಡ್ದೆ?
ಜಾಲಿ ಜಾಲಿ.
ಖಾಲಿ, ಫುಲ್ ಖಾಲಿ, ಏನು ಉಳ್ದಿಲ್ಲ.
ಊಟ ಅಲ್ಲ, ಖಾಲಿ ಖಾಲಿ. ಏನೂ ಇಲ್ಲ.
ಅಷ್ಟೊಂದ್ ಚೆನ್ನಾಗಿತ್ತಾ?
ಓ,
ಏನೇನ್ ವೆರೈಟಿ ತಂದಿದ್ರಿ ಇವತ್ತು?
ಎಲ್ಲ ಕೊಟ್ರು.
ಸಕ್ಕದಾಗಿತ್ತಾ?
ಓ,
ಜೋರಾಗಿ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಾ? ಅಲ್ಲಿ ನೋಡಿ, ಎಲ್ಲಾರ್ಗು ಹ್ಯಾಪಿ ಗಣೇಶ ಚತುರ್ಥಿ ಅನ್ನಿ, ಕ್ಯಾಮ್ರಾಗೆ ನೋಡಿ.
Happy Ganesha Chaturthi.
Nice, happy Ganesh Chaturthi.
Thank you.
Bye, thank you so much. ಪುಟ್ಟ, ಊಟ ಚೆನ್ನಾಗಿದ್ಯಾ? ಹೆಂಗಿದೆ ಊಟ? ಸೂಪರ್ ಆಗಿದ್ಯಾ?
Happy Ganesha Chaturthi.
And ಇನ್ ಮುಂದೆ ಕೂಡ ಎಲ್ಲರೂ ನಾವು ಕೇಳ್ಕೊಳ್ಳೋದಿದ್ದು, ಈ ಚಿಕ್ಕ ಮಕ್ಕಳ ಜೊತೆಯಲ್ಲಿ ಈ ಸ್ಕೂಲ್ನ ಪರವಾಗಿ ನಾನು ಕೂಡ ಹಾಸನ್ ನ್ಯೂಸಿಂದ ನಿಮಗೆ ಕೇಳ್ತಾ ಇರುವಂಥದ್ದು, ಪ್ಲೀಸ್ ಈ Go Green ಗಣೇಶದ ಕಾನ್ಸೆಪ್ಟನ್ನು ನೀವೆಲ್ಲರೂ ಒಂದು ಪ್ರಮೋಟ್ ಮಾಡಿ. Because ನಾವು ನೋಡ್ತಾ ಇದ್ವಿ, ಪೊಲ್ಯೂಷನ್ ಅನ್ನೋದು ತುಂಬ ಒಂದು ಬಿಗ್ಗೆಸ್ಟ್ ಥ್ರೆಟ್ ಈಗಿನ ಜನ್ರೇಷನ್ಗೆ ಇರುವಂಥದ್ದು. ಇಂಥ ಒಂದು Go Green ಕಾನ್ಸೆಪ್ಟನ್ನು ಇಟ್ಕೊಳ್ಳಿ, ನಿಮಗೂ ಸೇಫು, ನಿಮ್ಮ ಪರಿಸರಕ್ಕೂ ಸೇಫ್, ಆ್ಯಂಡ್ ನಮ್ಮ ನೆಕ್ಸ್ಟ್ ಜನ್ರೇಷನಿಗೂ ಕೂಡ ಇದರಿಂದ ತುಂಬ ಉಪಯೋಗ ಆಗುತ್ತೆ. ಸೊ ಹಾಗಾದರೆ ಇಲ್ಲಿ ನೋಡ್ತಾ ಇರುವಂಥ ಎಲ್ಲ ವ್ಯೂವರ್ಸಿಗೂ ನಾವೊಂದು ಹಬ್ಬದ ವಿಶ್ ಮಾಡೋಣ.
ಹಾಂ, Yes ma'am.
ಸೊ ನನ್ನ ಜೊತೆ ಎಲ್ಲರೂ ಹೇಳ್ತೀರಾ? ಹೇಳಿ. ಹಾಸನದ ಜನತೆಗೆ
ಹಾಸನದ ಜನತೆಗೆ
ಹಾಸನದ ಜನತೆಗೆ
ಯಶ್ ಇಂಟರ್ನ್ಯಾಷನಲ್ ಶಾಲೆಯ ಪರವಾಗಿ
ಯಶ್ ಇಂಟರ್ನ್ಯಾಷನಲ್ ಶಾಲೆಯ ಪರವಾಗಿ
ಯಶ್ ಇಂಟರ್ನ್ಯಾಷನಲ್ ಶಾಲೆಯ ಪರವಾಗಿ
ಗೌರಿ ಗಣೇಶ ಹಬ್ಬದ
ಗೌರಿ ಗಣೇಶ ಹಬ್ಬದ
ಗೌರಿ ಗಣೇಶ ಹಬ್ಬದ
ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು.
Yes, thank you.
Thank you.